Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲಾ ಔಷಧ ವ್ಯಾಪಾರಿಗಳ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಜಿಲ್ಲಾ ಔಷಧ ನಿಯಂತ್ರಣ ಇಲಾಖೆ ಮತ್ತು ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಸಂಕೇಶ್ವರ್ ಕೆಮಿಸ್ಟ್ ಅಸೋಸಿಯೇಷನ್ ಇವರ ಸಂಯುಕ್ತ ಆಶ್ರಯದಲ್ಲಿ ABDM ಮತ್ತು AMR ಹಾಗೂ MTP kit ದುರ್ಬಳಕೆ ತಡೆಗಟ್ಟುವ ಕುರಿತು ಕಲಿಕಾ ಕಾರ್ಯಕ್ರಮ, Awareness program for all chemists and druggists ಇವರಿಗೆ ಹಮ್ಮಿಕೊಳ್ಳಲಾಗಿತ್ತು. MTP kit, anti microbial resistance, Ayushman Bharat digital mission ಕುರಿತು ಸವಿಸ್ತಾರವಾಗಿ ಸ್ಕ್ರೀನ್ ಮುಖಾಂತರ ಹಾಗೂ ಚರ್ಚೆ ಮೂಲಕ ಮಾಹಿತಿಯನ್ನು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀ ವಿಜಯಕುಮಾರ್ ಬುರ್ಲಿ, President, Belgaum District Chemists and Druggist Welfare Association. ಮುಖ್ಯ ಅತಿಥಿಗಳಾಗಿ doctor S Nagaraj, Regional Deputy Drug Controller, Belagavi, doctor Mahesh Koni, District Health and Family Welfare Officer, Belagavi, KS. Mallikarjun, Assistant Drug Controller, Belagavi, Ajay Mudgal, Assistant Drug Controller, Belagavi, KV. Manohar, Assistant Drug Controller, Belagavi, doctor Uday Kudachi, taluka ವೈದ್ಯಾಧಿಕಾರಿಗಳು, ಹುಕ್ಕೇರಿ, ರೇಣು ಪ್ರಸಾದ್, ಡ್ರಗ್ ಇನ್ಸ್ಪೆಕ್ಟರ್, ಬೆಳಗಾವಿ, ದಯಾನಂದ್ ಕಾಡದೇವರ್, ಡ್ರಗ್ ಇನ್ಸ್ಪೆಕ್ಟರ್, ಬೆಳಗಾವಿ, ಡಾಕ್ಟರ್ ಮಂದಾರ್ ಹವಳ್, ಸಂಕೇಶ್ವರ್ ಮೆಡಿಕಲ್ ಅಸೋಸಿಯೇಷನ್ನದ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಪಟ್ಟಣಶೆಟ್ಟಿ ಮತ್ತು ಹುಕ್ಕೇರಿ, ರಾಯಬಾಗ್, ಕಾಗವಾಡ, ಅಥಣಿ, ಬೆಳಗಾವಿ, ಖಾನಾಪುರ್, ರಾಮದುರ್ಗ್, ನಿಪ್ಪಾಣಿ, ಗೋಕಾಕ್ ಮುಂತಾದ ತಾಲೂಕಾ ಕಡೆಯಿಂದ ಕೆಮಿಸ್ಟ್ಸ್ಗಳು ಆಗಮಿಸಿದ್ದರು. ಅದೇ ರೀತಿ ಸಂಕೇಶ್ವರ್ ಕೆಮಿಸ್ಟ್ಸ್ದವರು ರುಕ್ಮಿಣಿ ಗಾರ್ಡನ್ ಸಂಕೇಶ್ವರದಲ್ಲಿ ಅಂದ ಚಂದವಾಗಿ ಈ ಕಾರ್ಯಾಗಾರ ವ್ಯವಸ್ಥೆ ಮಾಡಿದ್ದರು. ಅತಿ ಅಂದ ಚಂದವಾಗಿ ಮತ್ತು ಪ್ರಭಾವಯುತವಾಗಿ ಈ ಕಾರ್ಯಕ್ರಮ ಜರುಗಿತು. TEJ PRABHU NEWS, Sankeshwar.
ಈ ಹೃದಯ ಮಂದಿರದಿ ಜ್ಞಾನ ಜ್ಯೋತಿ ಬೆಳಗಲಿ, ಈ ವೀಣೆಯಲ್ಲಿ ವೀಣಾಪಾಣಿಯು ಸ್ವರದಲ್ಲಿ ಹರಿಯಲಿ, ಝೇಂಕಾರದಲ್ಲಿ, ಝೇಂಕಾರದಲ್ಲಿ ಜ್ಞಾನಗಂಗೆ ಸುರಿಯಲಿ. ಓ
ನಮ್ಮೆಲ್ಲರ ಔಷಧಿ ವ್ಯಾಪಾರ ಸಂಘಗಳಿಗೆ ಸರ್ವಪ್ರಥಮವಾಗಿ ಸ್ವಾಗತ ಕೋರುತ್ತಾ, ಅದೇ ರೀತಿ ಸ್ಟೇಜ್ ಮೇಲಿರುವ ಒಂದು ಗಣ್ಯಮಾನ್ಯರಿಗೂ ಸ್ವಾಗತವನ್ನು ಕೋರುತ್ತೇನೆ. ಈ ದಿನ ಕರ್ನಾಟಕ ಸರ್ಕಾರದ ಜಿಲ್ಲಾ ಔಷಧಿ ನಿಯಂತ್ರಣ ಇಲಾಖೆ ಹಾಗೂ ಆರೋಗ್ಯ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ವಿಶೇಷ ಸಮಾರಂಭಕ್ಕೆ ವೇದಿಕೆ ಮೇಲೆ ಉಪಸ್ಥಿತರಿರುವ ಗೌರವಾನ್ವಿತ ಮುಖ್ಯ ಅತಿಥಿಗಳಾದ ಡಾಕ್ಟರ್ ಎಸ್ ನಾಗರಾಜ್ ಅವರು, ಈಗ ತಾರೀಕು 2-3ರಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಗೆ ಡೆಪ್ಯೂಟಿ ಕಂಟ್ರೋಲರ್ ಆಗಿ ಆಯ್ಕೆಗೆ ಟ್ರಾನ್ಸ್ಫರ್ ಆಗಿ ಬಂದರೆ ಇವರಿಗೆ ಪ್ರಥಮವಾಗಿ ಸ್ವಾಗತ ಕೋರುತ್ತೇನೆ. ಅದೇ ರೀತಿ ಅಸಿಸ್ಟೆಂಟ್ ಕಂಟ್ರೋಲರ್ ಆದಂಥ ಕೆ ಎಸ್ ಮಲ್ಲಿಕಾರ್ಜುನ ಅವರು ನಮ್ಮ ಎಲ್ಲ ಒಳ್ಳೆ ಗುರುತಿಸಿದ ವ್ಯಕ್ತಿ, ಇವರನ್ನು ಈ ಸಮಾರಂಭಕ್ಕೆ ಸ್ವಾಗತ ಕೋರುತ್ತೇನೆ. ಅದೇ ರೀತಿ ಇನ್ನೊಬ್ಬರು ಅಸಿಸ್ಟೆಂಟ್ ಕಂಟ್ರೋಲರ್ ಆದಂಥ ಅಜಯ್ ಕುಮಾರ್ ಅವರು, ಅವರಿಗೂ ಈ ಸಮಾರಂಭಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಇನ್ನೊಬ್ಬರು ಕೆ ವಿ ಮನೋಹರ್ ಅವರು, ಅಸಿಸ್ಟೆಂಟ್ ಕಂಟ್ರೋಲರ್, ಬೆಳಗಾವಿ ಜಿಲ್ಲೆ. ಅದೇ ರೀತಿ ರೇಣು ಪ್ರಸಾದ್ ಗ್ರಾಮ ಸರ್ಕಲ್ ನಡೆಸಿಕೊಂಡಂತ ಅವರಿಗೂ ಸ್ವಾಗತ ಕೋರ್ತೇನೆ. ಇದೇ ವರ್ಷ ಬೆಳಗಾವಿಗೆ ನಮ್ಮ ಭಾಗದವರಾದಂಥ ದಯಾನಂದ ಕಾಂಡೋರ್ಪ ಸರ್ ಅವರಿಗೂ ಡ್ರಗ್ ಇನ್ಸ್ಪೆಕ್ಟರ್ ಆಗಿ ಆಗಿದ್ದಾರೆ.
ಹೈಯರ್ ಆಂಟಿಬಯೋಟಿಕ್ಸ್ ಹೋಗಬೇಕಾಗುತ್ತೆ. ಸೊ ಈ ರೀತಿ, ಸೊ ಇದು ಸಿಂಪಲ್ ಆಗಿ ಕ್ರೂಡ್ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ಬೇಕಂತ ಹೇಳಿದ್ರೆ, this is antimicrobial.
Antibiotics, higher antibiotics. Is there any effective cross verification why the particular antibiotic is used before using it, whether the culture and sensitivity test has been done or not?
ಈ ಪಾಯಿಂಟ್ ಅಪ್ರೋಚ್ ಅಂತ ಹೇಳಿ. ಸೊ ನೀವೇ ಹೇಳ್ತಾ ಇದ್ರ, this is a hospital setting setup. Hospital setup ಅಲ್ಲಿ ಏನಾಗ್ತದೆ, usage of antimicrobials in hospital setup. So ನಮ್ಮ ಕಾರ್ಯವ್ಯಾಪ್ತಿಗೆ ಬರಲ್ಲ ಇದು. ಸೊ ಹಾಗಾಗಿ ನಾನು ಆಕ್ಷನ್ ಪ್ಲಾನ್ ಅಂತ ಹೇಳಿದೆ ನಿಮಗೆ. ಸೊ ಆಕ್ಷನ್ ಪ್ಲಾನ್ ಅಲ್ಲಿ ಇದೆಲ್ಲ ಸ್ಟ್ರಾಟಜೀಸ್ ಇದೆ, cross verification, even prescription audit ಕೂಡ ಇದೆ. So this will not be conducted by our department, it will be conducted by health department. So so ನಾನು whatever is relevant to the community pharmacist.
The concerned department
So ನಮ್ಮ ಜವಾಬ್ದಾರಿ ಏನು in tackling antimicrobial resistance. So ಈ ಪಾರ್ಟ್ ನಾನು ಟಚ್ ಮಾಡಿದ್ದೇನೆ. This part doesn't come to our purview. So ಹಾಗಾಗಿ ನಮ್ಗೆ ಅದಕ್ಕೆ ಬ್ರೀಫ್ ಆಗಿ ಹೇಳಿದೆ ರೀಸನ್ಸ್ ಏನು ಮತ್ತೆ ಯಾವ ರೀತಿ ಅದು ಇಂಟರ್ ಕನೆಕ್ಟೆಡ್ ಇದೆ ಮ್ಯಾಟರ್ ಬಿಟ್ವೀನ್ ಸೆಕ್ಟರ್ಸ್ ಅಂತ. ಸೊ ಇದು
Expired antibiotics or whatever else. I think the government should help because the charges what the private sector is charging is very high, very high. Per kg they charge around, like, at least many of us the pinch of it. So if the department help us fix a particular price for the disposal of the expiry or whatever it is, it's going to be a great help for all of us.
ಅಂತ ಹೇಳಿದೆ.
ಜಿಲ್ಲಾ ಔಷಧಿ ವ್ಯಾಪಾರಿಗಳ ಕ್ಷೇಮಾಭಿವೃದ್ಧಿ ಸಂಘ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಜಿಲ್ಲಾ ಔಷಧಿ ನಿಯಂತ್ರಣ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಇವತ್ತು ಬೆಳಗಾವಿ ಜಿಲ್ಲೆಯ ಎಲ್ಲ ಔಷಧ ವಿತರಕರಿಗೆ ಒಂದು ನಿರಂತರ ಕಲಿಕಾ ಕಾರ್ಯಕ್ರಮದ ಅಡಿಯಲ್ಲಿ ಇವತ್ತು MTP kit ದುರ್ಬಳಕೆಯನ್ನು ಯಾವ ರೀತಿ ತಡೆಗಟ್ಟೋದ್ರ ಬಗ್ಗೆ ಒಂದು ಕಲಿಕಾ ಕಾರ್ಯಕ್ರಮವನ್ನು ಇಲ್ಲಿ ನಡೆಸಿಕೊಡಲಾಗಿದೆ. ಅದೇ ರೀತಿಯಾಗಿ ಆ್ಯಂಟಿ ಮೈಕ್ರೋಬಲ್ ರೆಸಿಸ್ಟೆನ್ಸ್, ಅಂದರೆ ಈ ಆ್ಯಂಟಿಬಯೋಟಿಕ್ ಏನು ಭಾಳಷ್ಟು ತಗೋದ್ರಿಂದ ರೆಸಿಸ್ಟೆನ್ಸ್ ಆಗೋದು ಇದೆಯಲ್ಲ, ಅದನ್ನು ತಪ್ಪಿಸಲು ಯಾವ ರೀತಿ ನಾವು ಎಲ್ಲ ಔಷಧ ವಿತರಕರು ಮತ್ತು ಎಲ್ಲ ಡಾಕ್ಟರ್ಗಳು ಯಾವ ರೀತಿ ಕ್ರಮ ಕೈಗೊಳ್ಳಬೇಕನ್ನೋ ಬಗ್ಗೆ ಇಲ್ಲಿ ಒಂದು CMEಯಲ್ಲಿ ಇದ್ರ ಬಗ್ಗೆ ಚರ್ಚೆ ನಡೆಸಲಾಗಿದೆ.
ಯೋಜನೆ ಯಾವುದು ಗೌರ್ಮೆಂಟ್ ಆಫ್ ಇಂಡಿಯಾ ಅವರು ಇದನ್ನು ಮಹತ್ವದ ಯೋಜನೆಯನ್ನ ತಗೊಂಡು ಬಂದಿದ್ದಾರೆ. ಅದು ಯಾವಾಗ ಇಂಪ್ಲಿಮೆಂಟ್ ಸ್ಟಾರ್ಟ್ ಆಗಿದೆ ಅಂದ್ರೆ 27 September 2021 ಇಂದ ಡಿಜಿಟಲೈಸೇಷನ್ ಪ್ರೋಸೆಸ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. ಇದು ಯಾಕೆ ಡಿಜಿಟಲೈಸೇಷನ್ ಇಂಪಾರ್ಟೆಂಟ್ ಆಯಿತು? ನೀವು I think ನಿಮ್ಗೆ ಗೊತ್ತಿದೆ, ಕೋವಿಡ್ ಟೈಮಲ್ಲಿ ನಾವೆಲ್ಲರೂ ಯಾವ ಹಾಸ್ಪಿಟಲ್ ಅಲ್ಲಿ ಬೆಡ್ ಖಾಲಿ ಇದೆ, ಯಾವ ಹಾಸ್ಪಿಟಲ್ ಅಲ್ಲಿ ಆಕ್ಸಿಜನ್ ಅವೈಲೇಬಲ್ ಇದೆ, ಯಾವ ಹಾಸ್ಪಿಟಲ್ ಅಲ್ಲಿ ಎಷ್ಟು ಅಂದ್ರೆ ನಮಗೆ ಇದು ಸಿಗ್ತಾ ಇದೆ, ಏನೋ ಆಕ್ಸಿಜನ್ ಏನಂದ್ರೆ ಅದು ಹಾಸ್ಪಿಟಲ್ ಅಲ್ಲಿ ನಮಗೆ ಆಕ್ಸಿಜನ್ ಏನಂತಾರೆ ವೆಂಟಿಲೇಟರ್ ಸಿಗ್ತಾ ಇದ್ದಾವೆ ಅನ್ನೋದು ಗೊತ್ತಿದೆ.